Christmas ಹಬ್ಬಕ್ಕೆ ಕೇವಲ ಕೆಲವೇ ವಾರಗಳು ಬಾಕಿ ಉಳಿದಿರುವ ಹಿನ್ನೆಲೆಯಲ್ಲಿ ಸಿದ್ಧತೆಗಳು ಈಗಿನಿಂದಲೇ ಶುರುವಾಗಿವೆ. ಇದರ ಭಾಗವಾಗಿ ಪ್ರಕೃತಿಯ ಸೊಬಗಿನ ನಡುವೆ ಮುಳ್ಳಯ್ಯನಗಿರಿ ಶ್ರೇಣಿಯ ತಪ್ಪಲಿನಲ್ಲಿರುವ ತ್ರಿವಿಕ್ ರೆಸಾರ್ಟ್ನಲ್ಲಿ ಅದ್ಧೂರಿ ಕೇಕ್ ಮಿಕ್ಸಿಂಗ್ ಕಾರ್ಯಕ್ರಮ ನಡೆಯಿತು. ಕ್ರಿಸ್ಮಸ್ ಹಬ್ಬದ ಪ್ರಮುಖ ಆಕರ್ಷಣೆಯಾದ ಪ್ಲಮ್ ಕೇಕ್ಗಳ ತಯಾರಿಗೆ ಚಾಲನೆ ನೀಡುವ ಈ ಸಾಂಪ್ರದಾಯಿಕ ಕಾರ್ಯಕ್ರಮದಲ್ಲಿ ರೆಸಾರ್ಟ್ನ ಅತಿಥಿಗಳು ಉತ್ಸಾಹದಿಂದ ಪಾಲ್ಗೊಂಡರು. ಕ್ರಿಸ್ಮಸ್ ಕ್ಯಾಪ್ ಹಾಗೂ ಏಪ್ರಾನ್ಗಳನ್ನು ಧರಿಸಿದ ಅತಿಥಿಗಳು ದೊಡ್ಡ ಮೇಜಿನ ಮೇಲೆ ರಾಶಿ ಹಾಕಲಾಗಿದ್ದ ರಾಶಿಗಟ್ಟಲೆ ಡ್ರೈ ಫ್ರೂಟ್ಸ್ ಮತ್ತು ನಟ್ಸ್ಗಳನ್ನ ಲೀಟರ್ಗಟ್ಟಲೆ ಸಕ್ಕರೆ ಪಾಕ, ವೈನ್ ಹಾಗೂ ಮದ್ಯದೊಂದಿಗೆ ಮಿಕ್ಸ್ ಮಾಡಲಾಯಿತು.
Stop ಮಾಡಿ. Spice mix.
ಈ ಕ್ರಿಸ್ಮಸ್ ಡ್ರೈ ಫ್ರೂಟ್ಗಳ ಮಿಶ್ರಣವನ್ನ ಒಂದು ತಿಂಗಳಿಗೂ ಹೆಚ್ಚು ಕಾಲ ನೆನೆಸಿ ಹದ ಮಾಡಲು ಇಡಲಾಗುತ್ತೆ. ಹದಗೊಂಡ ಈ ಮಿಶ್ರಣವನ್ನ ಬಳಸಿ ಕ್ರಿಸ್ಮಸ್ ಮತ್ತು ಹೊಸ ವರ್ಷಕ್ಕೆ ವಿಶೇಷ ಪ್ಲಮ್ ಕೇಕ್ಗಳನ್ನು ತಯಾರಿಸಲಾಗುತ್ತೆ.
ಇಂಡಿಯಾದಲ್ಲಿ ಸ್ಟಾರ್ಟ್ ಮಾಡಿದ್ದು 1883ರಲ್ಲಿ ಸ್ಟಾರ್ಟ್ ಮಾಡಿದರು. ಅದು ಕೇರಳದ ಒಂದು ತಳ್ಳಿಸೆರೆ ಅನ್ನೋ ಊರಲ್ಲಿ ಸ್ಟಾರ್ಟ್ ಮಾಡಿದ್ದು. ಬ್ರಿಟಿಷವರು ಒಬ್ಬ ನಮ್ಮ ಕೇರಳ ಶೆಫ್ ಜೊತೆ ಸ್ಟಾರ್ಟ್ ಮಾಡಿದ್ದಂಥದ್ದು ಇದು. ಹೀಗೆ ಎಲ್ಲರೂ ಒಂದೊಂದು ವೆರೈಟಿ ವೆರೈಟಿ ಚೇಂಜ್ ಮಾಡ್ತಾ ಇದನ್ನು ತುಂಬ ಫೇಮಸ್ ಮಾಡಿದರು. ವರ್ಲ್ಡ್ ಫೇಮಸ್ಸು ಮಾಡಿದರು. ಅದಕ್ಕೆ ಸ್ಪೈಸಸ್ಸು ಹೀಗೇ ಆ್ಯಡ್ ಮಾಡ್ತಾ, ಫ್ರೂಟ್ಸು, ತುಂಬ ಡೇಟ್ಸು ಮತ್ತು ಪ್ಲಮ್ಮು, ಆಮೇಲೆ ಡ್ರೈ ಫ್ರೂಟ್ಸು ಏನಿದೆ ಅದನ್ನೆಲ್ಲ ಆ್ಯಡ್ ಮಾಡ್ತಾ ಇದನ್ನು ಸ್ವಲ್ಪ ರಿಚ್ ಮಾಡಿದರು. ಇದನ್ನು ಡಿಸೆಂಬರ್ 25ಗೆ ಇದು ಸ್ಪೆಷಲ್ ಕೇಕ್ ಅಂತ ಇಂಟ್ರೊಡ್ಯೂಸ್ ಮಾಡ್ತಾರೆ ಕ್ರಿಸ್ಮಸ್ಸಿನ ಟೈಮಲ್ಲಿ.
ಕೇಕ್ ಮಿಕ್ಸಿಂಗ್ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಅತಿಥಿಗಳು ಸಂತಸ ಹಂಚಿಕೊಂಡರು. ಸಾಂಪ್ರದಾಯಿಕ ಕ್ರಿಸ್ಮಸ್ ಹಬ್ಬದ ಸಿದ್ಧತೆಯಲ್ಲಿ ಭಾಗಿಯಾದ ಸಂತೋಷವನ್ನ ವ್ಯಕ್ತಪಡಿಸಿರುವ ರೆಸಾರ್ಟ್ ಅತಿಥಿಗಳು ಮುಂಬರುವ ಕ್ರಿಸ್ಮಸ್ಗಾಗಿ ಈಗಾಗಲೇ ಕಾತರದಿಂದ ಕಾಯ್ತಿದ್ದಾರೆ.
It was a lovely experience here at Trivik at the cake mixing event 2025. It's a beautiful tradition that usually happens here during this time. What basically the tradition is that 2 months prior to Christmas, we all come in as a community and mix the spirit and the dry fruits and nuts.
And it's more about a community building event that usually happens, and we had a lovely time coming here. Every year I have been coming to Trivik to celebrate. I am a Christian myself and I celebrate Christmas, and it's genuinely been a very good cake mixing experience that we have had here. And this cake mixing that we did today, we will be baking that cake to this entire Christmas season, and I encourage everybody to please do come to Trivik and enjoy the bakes here.
ಚಿಕ್ಕಮಗಳೂರಿನಲ್ಲಿ ಭಾಳ ಸುಂದರವಾದ ಪ್ರದೇಶ ಇದು. Oxygen is at the maximum ಇಲ್ಲಿ. ಇಲ್ಲೇನಂತಂದರೆ ಎಲ್ಲ ಫೆಸ್ಟಿವಲ್ಸ್ನು ಸೆಲೆಬ್ರೇಟ್ ಮಾಡ್ತಾರೆ. ದೀಪಾವಳಿ ಇರ್ಬೋದು, ಆಯುಧ ಪೂಜೆ ಇರ್ಬೋದು. ಇವತ್ತು ಜಸ್ಟ್ ಬಿಫೋರ್ ಕ್ರಿಸ್ಮಸ್ ಅಂತ ಆಲ್ಮೋಸ್ಟ್ 1.75 ತಿಂಗಳು ಮುಂಚೆ ಕೇಕ್ ಮಿಕ್ಸಿಂಗ್ ಅಂತ ಮಾಡ್ತಾರೆ. ಇದರಲ್ಲಿ ಕಿಶ್ಮಿಶು, ಎರಡು ಮೂರು ಥರ ದ್ರಾಕ್ಷಿ, ಆಮೇಲೆ ಎಲ್ಲ ಥರ ಡ್ರೈ ಫ್ರೂಟ್ಸು, ಖರ್ಜೂರ, ಅಂಜೂರ, ಆಮೇಲೆ ಎರಡು ಮೂರು ಥರ jam, orange jam and pineapple jam, ಆಮೇಲೆ mixed fruit jam and orange juice, apple juice ಎಲ್ಲ ಹಾಕಿ ಈ ಮಿಕ್ಸಿಂಗ್ ಸೆರೆಮನಿ ಅಂತ ಮಾಡಿದ್ದಾರೆ. ಸೊ ಎಲ್ಲ ಲೋಕಲ್ಸ್ನ ಕರೆದಿದ್ದಾರೆ, ಸುಮಾರು ಜನನ. ಅದ್ರ ಜೊತೆಗೆ ಇಲ್ಲಿ ಗೆಸ್ಟ್ ಕೂಡ ಇದ್ದಾರೆ. ಸೊ ಇವತ್ತು ಏನು ಮಾಡ್ತಾರೆ ಅಂದರೆ, ಕೇಕ್ ಮಿಕ್ಸಿಂಗ್ ಮಾಡಿ ಅದನ್ನು ಇಡ್ತಾರೆ ಈಗ. ಸೊ ಏನು ಮಾಡುತ್ತೆ, ಒನ್ಸ್ ಈ ಜ್ಯೂಸ್ ಅವೆಲ್ಲ ಹಾಕಿರ್ತೀರಲ್ಲ, ಅವೆಲ್ಲ ಎಳ್ಕೊಳುತ್ತೆ ಈಗ. ನೆಕ್ಸ್ಟು ಫ್ಲವರ್ ಎಲ್ಲ ಹಾಕಿ ಬೇಕ್ ಮಾಡಿ they make the cake.
Trivik resort ಪ್ರತಿ ವರ್ಷವೂ ಈ ಅದ್ದೂರಿ ಕೇಕ್ ಮಿಕ್ಸಿಂಗ್ ಕಾರ್ಯಕ್ರಮವನ್ನು ಆಯೋಜಿಸುವ ಮೂಲಕ ಕ್ರಿಸ್ಮಸ್ ಹಬ್ಬದ ಸಡಗರಕ್ಕೆ ಮುನ್ನುಡಿ ಬರೆಯುತ್ತಿದೆ.
Hi, I'm the GM at Trivik Resort Chikmagaluru, and yeah, I'm a chef also, but I'm taking care of the operations. But yeah, this is a very nice occasion, the Trivik cake mixing ceremony, and we invite. It's all about gathering. It's all about community gathering. We call all our friends and near dear ones, and then eventually gather and we mix a blend of different varieties of fruits, dry fruits, peels, spices, and eventually with some spirits also, some alcoholic spirits and non-alcoholic as well, which actually when we blend all of them together, they turn out to be and left for almost 2 months, and eventually they turn out to be a fantastic desserts or the cakes that is made during the Christmas festive season. So main thing is all about the blending of the flavors, and every ingredient has its own role to play in the cake mixing or the cake actually.